ಹಾಯ್, ಇವಾಗ ಇಲ್ಲಿ ನೋಡ್ರಿ, ಇಲ್ಲಿ ಶ್ರಾವಣಿಗ ನಾನು ಒಂದು ಪಾಠ ಮಾಡಿದ್ದೆ. ಯಾವ ಪಾಠ ಅದು Shravani?
The light house.
The light house ಮಾಡಿದ್ದೆ. ಅದ್ರ ಕ್ವಶನ್ ಆನ್ಸರ್ ನಾ ಕೇಳ್ತಾ ಇದ್ದೀನಿ, ಆಕೆ ಹೇಳ್ತಾಳ. ಆಕೆ ನಿನ್ನೆ ನಾನು ವರ್ಕ್ ಕೊಟ್ಟಿದ್ದೆ, ಕಲ್ಕೊಂಬ ಅಂತಂದು ಕಲ್ಕೊಂಬಂದಾಳ ಅಂತ ನಾ ಕ್ವಶನ್ ಆನ್ಸರ್ ಕೇಳ್ತೀನಿ. ಶ್ರಾವಣಿ, ಕಲ್ಕೊಂಬಂದಿ? ಕೇಳಲಿ? ಹಾಂ, ಓಕೆ, ಕೊಡು.
E R W E W
Why was Raju thrilled?
Rajiv was especially thrilled.
E
Raju was especially thrilled ಅಷ್ಟೇನಾ?
A R Y.
ಯಾರು ಎಲ್ಲಿ ನೋಡಿತ್ತು, ಎಲ್ಲಿ ನೋಡ್ಕೊಂಬರ್ದೆ?
Book ಒಳಗ.
ರಾಜು ಎಸ್ಪೆಷಲಿ ಥ್ರಿಲ್ಡ್ ಅಂತ ಇಲ್ಲ, ತಪ್ಪೈತೆ ಆನ್ಸರ್ ನೀ ಬರ್ದಿದ್ದು,
W E Y Theory ಅಂದರೆ.
ತಪ್ಪೈತ್ ನೋಡು. ಹಾ, What is ತಮ್ಮೆಲ್ಲ ಬುಕ್, ಕನ್ನಡ ಇಂಗ್ಲೀಷ್ ಬುಕ್ ನಂಬ ಹೋಗ್ಬಾ. ಆಕೆ ನೋಡ್ರಿ, ಇಲ್ಲಿ ಕ್ವಶನ್ ಆನ್ಸರ್ ಬರ್ಕೊಂಬರ why was Raju thrilled ಅಂತ ಇದಕ್ಕೆ ರಾಜೀವ್ ವಾಸ್ ಎಸ್ಪೆಷಲಿ ಥ್ರಿಲ್ಡ್ ಅಂತ ಬರ್ಕೊಂಬಂದ. <laughs> ಅಪ್ಪಿ ವಿಯರಿ
ಇಂಗ್ಲೀಷ್ನ್ಯಾಗ?
ವಿಯರಿ ಅಪ್ಪಿ,
ಕನ್ನಡದಾಗ?
ಕನ್ನಡದ ನೀ ಬರ್ಕೊಂಡಿಲ್ಲ, ಹುಡುಕ್ ಮತ್ತೆ ನಾನು ಕೇಳ್ತಾನೆ ನೋಡಿಲಿ ನೋಡು, ಇದನ್ನ ಬರ್ಕೊಂಡಿಯೋದಿಲ್ಲ.
ಇಲ್ಲ.
ರಾಜೀವ್ ವಾಸ್ ಎಸ್ಪೆಷಲಿ ಥ್ರಿಲ್ಡ್ ಏನಾತ answer? Because his father would take him out on a visit to the light house. ಎದಕ್ಕೆ ಅನ್ನೋದು ಭಾಳ ಥ್ರಿಲ್ಡ್ ಆಗಿರ್ತಾನ, ಲೈಟ್ ಹೌಸಿಗೆ ಕರ್ಕೊಂಡು ಹೋಗ್ಬೇಕಂತ ಇರ್ತಾನ ಅವ್ರ ಅಪ್ಪ, ಅದಕ್ಕೋಸ್ಕರ. ಈಗ ನಿನಗೆ ಪಪ್ಪ ಈಗ ಎಲ್ಲಾರ ಕರ್ಕೊಂಡು ಹೋಗ್ಬೇಕಂತ ಇರ್ತಾರೆ, ನಿನಗೆ ಯಾವ್ದೋ ಪ್ಲೇಸ್ ನೋಡ್ಬೇಕಂತ ಇರ್ತದೆ, ನಿನಗೆ ಒಳಗೆ ಎಷ್ಟು ಖುಷಿ ಆಗುತ್ತೆ ರೀ, ಕರ್ಕೊಂಡು ಹೋಗ್ತಾರೆ ತಡಿ, ಕರ್ಕೊಂಡು ಹೋಗ್ತಾರೆ ಅದ ಥರ. ನೀ ಏನ್ ಬರೀ ಎಸ್ಪೆಷಲಿ ಥ್ರಿಲ್ಡ್, ಅದು ಆನ್ಸರ್ ಅಲ್ಲ. ಹಾ ಶ್ರಾವಣಿ ಆತಾ? ಹಾ, what is a light house? Light house ಅಂದ್ರೆ ಏನು?
A W A
ಬೆಳಕಿನ ಮನೆ.
ನಂಗೆ ಬೆಳಕಿನ ಮನೆ ಗೊತ್ತೈತಿ. What is light house? ಇಲ್ಲಿ ನೋಡ್ರಿ, ಇಲ್ಲಿ ಇದು ಇಲ್ಲಿ ಬರೆಯೋ ಆನ್ಸರ್ ಇಲ್ಲಿ ಬರ್ತೀನಿ, ಇಲ್ಲಿ ಬರಿ ಇಲ್ಲಿ ಬರೆಯೋ ಆನ್ಸರ್ ಇಲ್ಲಿ ಬರೆಯೋ ಆನ್ಸರ್ ಇಲ್ಲಿ ಬರ್ತೀನಿ, ಉಲ್ಟಾ ಬರ್ತೀನಿ. ಹ್ಞೂ, what is light house?
W E
ಹಾಂ, ಲೈಟ್ ಹೌಸ್ ಅಂದ್ರೆ ಏನವ?
R Y theory.
ಹೆಂಗಿರುತ್ತೆ ಲೈಟ್ ಹೌಸ್? ಹಾಂ, light house is a strong building in a shape of tower with a powerful lights at the top. ಹೌದ್ ತಾನೆ? ಹಾಂ ಹಾಂ. ಥರ್ಡ್ ಒನ್, how are ಎಂದು ಏನಂತ ಬರ್ತಿ ಆನ್ಸರ್ ನೀನು? How are light house useful to sailors? ಏನೇನು use they sailors to know? ಹೇಳ answer.
They help the sailors to know where the land is and What what
ಹಾಂ, Place are they near? Sometimes they are sailors. ಹಾಂ, ಕರೆಕ್ಟ್ ಐತಿ, ನೀ ಹೇಳಿದ್ದು ಕರೆಕ್ಟ್ ಐತಿ. ಇದೊಂದು ಕರೆಕ್ಟ್ ಬರ್ತದೆ ನೋಡು. Where are the light house built? Light house ಎಲ್ಲಿ ಬಿಲ್ಟ್ ಮಾಡ್ತಾರ? ಹಾಂ.
ಸಮುದ್ರ.
ಹೌದಾ? ಎಲ್ಲಿ ಏನಂತ ಬರ್ದಿ ಆನ್ಸರ್? ಪಾಪ, when was first light house built? I ಯಾವುದೇ ಕ್ವಶನ ಬರ್ದಿಲ್ಲ ಇದಕ್ಕೆ. ಹಾಂ ಹಾಂ ಏನೇ? Where are the light house built? ಎಲ್ಲರ ಬಿಲ್ಟ್ ಮಾಡ್ತಾರಪ್ಪ? ಹ್ಞೂ, ಯಾಕೆ ತಪ್ಪು ಬರ್ದಿ ಶ್ರಾವಣಿ ಆನ್ಸರ್ಗಳು? ಹಾಂ, ಹೇಳು ಶ್ರಾವಣಿ, ಹೇಳ. ಇದಕ್ಕೆ ಪಟ್ಟು ಇದು ಮಾಡಿ. ಹಾಂ,
ಗೊತ್ತಿಲ್ಲ.
ಗೊತ್ತಿಲ್ಲ ಅಂತಂದ್ರ? ಹ್ಞೂ, ಗೊತ್ತಿಲ್ಲ ಅಂದ್ರ ಇಲ್ಲಿ ನೋಡು, ಕ್ವಶನ್ ಆನ್ಸರ್ನ ಬರೆಸ್ತೇನಂತ. ಹ್ಞೂ, ಬರ್ಕೊಂಡು ನಾಳೆ ಕಲ್ಕೊಂಬರ್ಬೇಕು. ಈಗ ನೋಡ್ರಿ, ಆಕಿಗೆ ನಾ ಕ್ವಶನ್ ಆನ್ಸರ್ ಬರ್ಕೊಂಡಿಲ್ಲ, ಪಾಪ ಆಕಿಗೆ ಅಷ್ಟೇನು ಗೊತ್ತಾಗಿಲ್ಲ. ಓಕೆ, ನಾನೇ ಆಕಿ ಬರೆಸ್ಬಿಟ್ಟೆಲ್ಲ ಕಲಿಸ್ತೇನಂತ. ಆ ಅವಾಗಾದ್ರೂ ಬಾಯ್ಟ್ ಹಾಕೊಂಡ್ ಬರ್ತೀವಿ ಚಂದ ನಮ್ಗೆ. ಹ್ಞೂ, ಓಕೆ, ಕಲಿಬೇಕಂತ. ಬಾಯ್. ಹ್ಞೂ, ಬಾಯ್. ಒಂದು ಚಂದ ಮಾತಾ. ಬಾಯ್.